ಗ್ರಾಹಕರೇ, ನೀವು ನೋಡ್ತಾ ಇದ್ದೀರಾ WAFA Enterprises ಸೀಸನ್ 6 ಇದರ ಇಂಡಿವಿಜುವಲ್ ಫರ್ನಿಶ್ಡ್ ಮನೆಯ ಪೂರ್ಣ ರೂಪ. ಆಕರ್ಷಕ ಬಾಗಿಲಿನಿಂದ ಪ್ರಾರಂಭ ಪಡೆದು ಫಿನಿಶ್ಡ್ ಆಗಿರುವ ವಿಂಡೋಸ್, ಮನಮೋಹಕ ಆಕರ್ಷಕ ಲಿವಿಂಗ್ ಅಂಡ್ ಡೈನಿಂಗ್ ಏರಿಯಾ, ಮನೆಗೆ ಪ್ರವೇಶವಾಗುವಾಗಲೇ ಕಾಣುವ ಟೀಪೈಗಳನ್ನು ಒಳಗೊಂಡ ಸೋಫಾ ಸೆಟ್, ಆರು ಚೇರ್ನೊಂದಿಗೆ ನೀವು ಕುಟುಂಬ ಸಮೇತರಾಗಿ ಭೋಜನ ಸವಿಯಲು ಬೇಕಾದ ಡೈನಿಂಗ್ ಏರಿಯಾದಲ್ಲಿ ಡೈನಿಂಗ್ ಟೇಬಲ್ನೊಂದಿಗೆ ಡೈನಿಂಗ್ ಚೇರ್, ಎರಡು ಬೆಡ್ರೂಮ್ ಹೊಂದಿರುವ ಸುಸಜ್ಜಿತ 2 ಬಿಎಚ್ಕೆ ಮನೆಯಲ್ಲಿ ಒಂದು ಕಾಮನ್ ಟಾಯ್ಲೆಟ್, ಒಂದು ಅಟ್ಯಾಚ್ ಬಾತ್ರೂಮ್, ಎರಡು ಬೆಡ್ರೂಮ್, ಒಂದು ಅಡುಗೆ ಮನೆ, ಲಿವಿಂಗ್ ಏರಿಯಾ ಮತ್ತು ಡೈನಿಂಗ್ ಏರಿಯಾ ಇರುತ್ತದೆ. ಒಂದು ಬೆಡ್ರೂಮ್ ಹವಾ ನಿಯಂತ್ರಿತವಾಗಿದ್ದು, bedroom with air condition AC ಒಳಗೊಂಡಿರುತ್ತದೆ. ನಾಲ್ಕು ಸೀಲಿಂಗ್ ಫ್ಯಾನ್, ಎರಡು king size cot with bed. ಅದೇ ರೀತಿ ನಿಮ್ಮ ಮನೆಯೊಡತಿಗೆ ಅನುಕೂಲಕವಾಗುವ ರೀತಿಯಲ್ಲಿ ನಿರ್ಮಿಸಲಾಗಿರುವ ಅಡುಗೆ ಮನೆ. ಇದು WAFA Enterprises ಸೀಸನ್ 6 ಸಾದರಪಡಿಸುವ 24 ಇಂಡಿವಿಜುವಲ್ ಮನೆಗಳ ಸಂಪೂರ್ಣ ವಿವರ. ಮನೆ ಯಾರಿಗೆ ಬೇಡ ಹೇಳಿ? ಮನೆ ಮಾಡಿದ ನಂತರ ಫರ್ನಿಚರ್ಸ್ಗಳಿಗೆ ಅಲೆದಾಡಬೇಕೆಂದಿಲ್ಲ. ಎಲ್ಲವೂ ಸಮರ್ಪಕವಾಗಿ ಸುಸಜ್ಜಿತವಾಗಿರುತ್ತದೆ. ಕೇವಲ 1,000 ಹಾಗೂ ಅದೃಷ್ಟ ಚೆನ್ನಾಗಿದ್ದರೆ ಪ್ರಥಮ ಡ್ರಾದಲ್ಲೇ ಮನೆ ದೊರೆಯುವ ಸುವರ್ಣ ಅವಕಾಶ. ಎಲ್ಲವೂ ತಯಾರಾಗಿದೆ. ಇನ್ನು ಗೃಹ ಪ್ರವೇಶ ಮಾತ್ರವೇ ಬಾಕಿ. 24 ಮನೆಗಳ ಮನೆಯ ಒಡೆಯರು ಯಾರು? ಆಹಾ, ಯಾರಿಗೆ ಒಲಿಯಲಿದೆ ಈ 24 ಮನಮೋಹಕ ಮನೆಗಳು? ಮನೆಯ ಕೀಲಿಕೈ ಹಸ್ತಾಂತರಿಸಲು ನಾವು ತಯಾರಾಗಿದ್ದೇವೆ. ಕೀಲಿಕೈ ಪಡೆಯಲು ನೀವು ಸಿದ್ಧರಿದ್ದೀರಾ? ಇನ್ಯಾಕೆ ತಡ? ಈ ಕೆಳಗಿನ ನಂಬರನ್ನ ಈಗಲೇ ಸಂಪರ್ಕಿಸಿ. WAFA Enterprises ಸಾದರಪಡಿಸುವ ಸೀಸನ್ 6 ನಲ್ಲಿ ನಿಮ್ಮ ಅದೃಷ್ಟ.